ಹಾಯ್ ಫ್ರೆಂಡ್ಸ್, ಇದು MasthMagaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ SuttuJagattu. ನಾನು AmarPrasad. ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಹೊತ್ತಲ್ಲಿ ಅತ್ತ ಬಾಂಗ್ಲಾ ಬಾರ್ಡರ್ನಲ್ಲಿ ಆಘಾತಕಾರಿ ಬೆಳವಣಿಗೆಯಾಗಿದೆ. ಮಾದಕ ವಸ್ತು ಕಳ್ಳ ಸಾಗಣೆ ಮಾಡುವ ಬಾಂಗ್ಲಾದ ಅಕ್ರಮ ನುಸುಳುಕೋರರು ಹಾಗೂ ಬಿಎಸ್ಎಫ್ ಮಧ್ಯೆ ಪರಸ್ಪರ ಗುಂಡಿನ ದಾಳಿ ನಡೆದಿದೆ. ಪರಿಣಾಮ ನಮ್ಮ ಮೂವರು ಯೋಧರು ಹಾಗೂ ಬಾಂಗ್ಲಾ ಪ್ರಜೆಯೊಬ್ಬರು ಗಾಯಗೊಂಡಿದ್ದಾರೆ. ಸದ್ಯ ಇವರನ್ನೆಲ್ಲ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಶುಕ್ರವಾರ ರಾತ್ರಿ ಏಳು ಮೂವತ್ತರ ಹೊತ್ತಿಗೆ ಮಾದಕ ವಸ್ತು ಕಳ್ಳ ಸಾಗಾಣಿಕೆ ಮಾಡೋ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಬಾಂಗ್ಲಾದೇಶಿಯರು ಭಾರತದ ಗಡಿಗೆ ಬಂದರು. ತ್ರಿಪುರಾದ ಸೆಪಹಿಜಾಲಾ ಜಿಲ್ಲೆಯ ಪುತಿಯಾ ಬಾರ್ಡರ್ ಔಟ್ಪೋಸ್ಟ್ ಮೂಲಕ ಅಕ್ರಮವಾಗಿ ಭಾರತದ ಗಡಿಗೆ ನುಗ್ಗೋಕೆ ಪ್ರಯತ್ನ ಪಟ್ಟಿದ್ದಾರೆ. ಈ ವೇಳೆ ಗಡಿಯಲ್ಲಿ ಗಸ್ತಿನಲ್ಲಿದ್ದಂತಹ, ಪ್ಯಾಟ್ರೋಲಿಂಗ್ ಮಾಡ್ತಾ ಇದ್ದಂತಹ ಬಿಎಸ್ಎಫ್ ಯೋಧರು ನುಸುಳುಕೋರರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಅವರು ಕೇರ್ ಮಾಡಲಿಲ್ಲ, ಯೋಧರ ಮೇಲೇನೆ ದಾಳಿ ಮಾಡಿದ್ದಾರೆ. ಅಲ್ಲದೆ ಯೋಧರ ಕೈಯಲ್ಲಿದ್ದ ಆಯುಧಗಳನ್ನು ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದಾರೆ. ಆಗ ಆತ್ಮರಕ್ಷಣೆಗಾಗಿ ಸೈನಿಕರು ಕೂಡ ಗುಂಡು ಹಾರಿಸಿ ಪ್ರತಿದಾಳಿ ಮಾಡಿದ್ದಾರೆ. ಪರಿಣಾಮ ನಮ್ಮ ಮೂವರು ಯೋಧರು ಹಾಗೂ ಬಾಂಗ್ಲಾ ಪ್ರಜೆಯೊಬ್ಬರು ಗಾಯಗೊಂಡಿದ್ದಾರೆ. ಆದರೆ ಉಳಿದ ನುಸುಳುಕೋರರು ಪರಾರಿಯಾದ್ರ ಅಥವಾ ಏನಾದರೂ ಅನ್ನೋದ್ರ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕು. ಈ ಘಟನೆ ಬಗ್ಗೆ ಸೇನೆ ತನಿಖೆ ನಡೆಸ್ತಾ ಇದ್ದು ಬಾಂಗ್ಲಾ ಗಡಿಯಲ್ಲಿ ಬಿಗಿ ಭದ್ರತೆಯನ್ನ ಏರ್ಪಡಿಸಲಾಗಿದೆ. ಅಂದಹಾಗೆ ಇತ್ತೀಚೆಗಷ್ಟೇ ಪಾಕಿಸ್ತಾನದ I S I ಬಾಂಗ್ಲಾದಲ್ಲಿ ಉಗ್ರರಿಗೆ ಟ್ರೈನಿಂಗ್ ಕೊಡ್ತಾ ಇದೆ. ಅವ್ರನ್ನೆಲ್ಲ ಭಾರತಕ್ಕೆ ನುಗ್ಗಿಸಿ ಭಾರತವನ್ನು ಅಸ್ಥಿರಗೊಳಿಸೋಕೆ ಪ್ಲಾನ್ ಮಾಡಿಕೊಂಡಿದೆ ಅಂತೆಲ್ಲ ನಮ್ಮ ಗುಪ್ತಚರ ಇಲಾಖಾ ಮೂಲಗಳಿಂದ ಮಾಹಿತಿ ಬಂದಿತ್ತು. ಅದರ ಬೆನ್ನಲ್ಲೇ ಈಗ ಈ ಘಟನೆಯಾಗಿರೋದು ಗಡಿಯಲ್ಲಿ ಭಾರಿ ಆತಂಕಕ್ಕೆ ಕಾರಣ ಆಗ್ತಾ ಇದೆ. ಏನೋ ಮುಸ್ಲಿಮರ ಪವಿತ್ರ ಹಬ್ಬ ರಂಜಾನ್ ಆರಂಭಕ್ಕೂ ಮುನ್ನವೇ ಪಾಕಿಸ್ತಾನದ ಮಸೀದಿಯೊಂದರ ಮೇಲೆ ದೊಡ್ಡ ಉಗ್ರ ದಾಳಿಯಾಗಿದೆ. ಅಲ್ಲಿನ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದ ನೌಶೇರಾ ಜಿಲ್ಲೆಯಲ್ಲಿ ಈ ಆತ್ಮಾಹುತಿ ದಾಳಿ ನಡೆದಿದ್ದು ಆರು ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇಪ್ಪತ್ತಕ್ಕೂ ಅಧಿಕ ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ವೇಳೆ ಫಾದರ್ ಆಫ್ ತಾಲಿಬಾನ್ ಅಂತ ಕರೆಯಲಾಗುವ ಪಾಕ್ನ ಪ್ರಮುಖ ಧರ್ಮಗುರುವಾಗಿದ್ದ ಮೌಲಾನಾ ಸಮೀಯುಲ್ ಹಕ್ ಹಕಾನಿ ಅವರ ಪುತ್ರ ಮೌಲಾನಾ ಹಮೀದುಲ್ ಹಕ್ ಹಕಾನಿ ಕೂಡ ಪ್ರಾಣ ಕಳ್ಕೊಂಡಿದ್ದಾರೆ. ಶುಕ್ರವಾರ ಪ್ರಾರ್ಥನೆ ಸೇರುವ ವೇಳೆ ಅವ್ರನ್ನ ಟಾರ್ಗೆಟ್ ಮಾಡಿ ಈ ದಾಳಿ ನಡೆಸಲಾಗಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಸಮೀಯುಲ್ ಹಕ್ ಹಕಾನಿ ಅವರ ಹತ್ಯೆ ಬಳಿಕ ಅವರ ಜಮಿಯತ್ ಉಲೇಮಾ ಎ ಇಸ್ಲಾಂ ಅನ್ನೋ ಪೊಲಿಟಿಕಲ್ ಪಾರ್ಟಿಯನ್ನ ಇವರೇ ಮುನ್ನಡೆಸ್ತಾ ಇದ್ರು. ಅಲ್ಲದೆ ದಾರುಲ್ ಉಲೂಮ್ ಹಕಾನಿಯಾ ಅನ್ನೋ ಧಾರ್ಮಿಕ ಶಾಲೆಯ ವೈಸ್ ಚಾನ್ಸಲರ್ ಆಗು ಕೂಡ ಕೆಲಸ ಮಾಡ್ತಾ ಇದ್ರು. ಇಲ್ಲಿ ಅಫ್ಘಾನ್ ತಾಲಿಬಾನಿಗಳು ಸೇರಿದಂತೆ ಇತರ ಜಿಹಾದಿ ಗುಂಪಿನ ಸದಸ್ಯರಿಗೆ ಉನ್ನತ ಮಟ್ಟದ ಶಿಕ್ಷಣವನ್ನು ಕೊಡಲಾಗ್ತಾ ಇದೆ. ಇದೊಂದು ಅವ್ರ ಮಟ್ಟಿಗೆ ಅವ್ರದೇ ಆಗಿರೋ ಒಂದು ಐತಿಹಾಸಿಕ ಶೈಕ್ಷಣಿಕ ಕೇಂದ್ರ ಅವ್ರ ಪಾಲಿಗಿದು.
ಸದ್ಯ ಈ ದಾಳಿಯ ಹೊಣೆಯನ್ನ ಇದುವರೆಗೂ ಯಾರೂ ಹೊತ್ಕೊಂಡಿಲ್ಲ. ಈ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ ಅಂತ ಸ್ಥಳೀಯ ಪೊಲೀಸರು ಹೇಳಿದ್ದಾರೆ. ಈ ದಾಳಿಯನ್ನ I S I ಬೆಂಬಲಿತ I S K P ಅನ್ನೋ ಉಗ್ರ ಸಂಘಟನೆ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನಿಗಳ ವಿರುದ್ಧ ಫೈಟ್ ಮಾಡ್ತಿದಾರಲ್ಲ, ಅವರು ಇದನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನೊಂದು ಕಡೆ ಇದೇ ಪಾಕ್ನ ಬಲೂಚಿಸ್ತಾನ್ನಲ್ಲಿ ಸುಧಾರಿತ ಸ್ಫೋಟಕ ಸ್ಫೋಟಗೊಂಡಿದೆ. ಪರಿಣಾಮ ಹತ್ತು ಮಂದಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ವಾಹನಗಳು ಹಾಗೂ ಅಂಗಡಿಗಳಿಗೂ ಹಾನಿಯಾಗಿದೆ. ಪ್ಯಾರಾಮಿಲಿಟರಿ ಸೈನಿಕರ ವಾಹನವನ್ನ ಗುರಿಯಾಗಿಸಿ ಈ ಸ್ಫೋಟಕವನ್ನ ಅಳವಡಿಸಲಾಗಿತ್ತು ಅಂತ ಹೇಳಲಾಗ್ತಿದೆ. ಈ ಕುರಿತು ತನಿಖೆ ಕೂಡ ನಡೀತಾ ಇದೆ ಅಂತ ಪೊಲೀಸರು ಹೇಳಿದ್ದಾರೆ. ಅಮೆರಿಕ ಅಧ್ಯಕ್ಷ Donald Trump ಹಾಗೂ Ukraine ಅಧ್ಯಕ್ಷ Volodymyr Zelensky ಮಧ್ಯೆ ಭಾರೀ ವಾಗ್ವಾದ ಆಗಿದೆ. ಅಮೆರಿಕದ ವೈಟ್ ಹೌಸ್ಗೆ ಟ್ರಂಪ್ರನ್ನ ಜೆಲೆನ್ಸ್ಕಿ ಭೇಟಿಯಾಗೋಕೆ ಬಂದ ವೇಳೆ ಇಬ್ಬರು ನಾಯಕರು ಕಿತ್ತಾಡಿಕೊಂಡಿದ್ದಾರೆ. Ukraine ಕದನ ನಿಲ್ಲಿಸುವ ಬಗ್ಗೆ ಡಿಸ್ಕಸ್ ಮಾಡೋ ವೇಳೆ ಟ್ರಂಪ್ ಯುದ್ಧ ನಿಲ್ಲಿಸಿ ಶಾಂತಿ ಸ್ಥಾಪಿಸುವ ಸಂಬಂಧ ರಷ್ಯಾ ಮತ್ತು Ukraine ಎರಡೂ ರಾಷ್ಟ್ರಗಳೊಂದಿಗೆ ನಾನು ನಿಂತಿದ್ದೀನಿ ಅಂತ ಹೇಳಿದ್ದಾರೆ. ಆಗ ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್, ಹಿಂದಿನ ಬೈಡೆನ್ ಸರ್ಕಾರ ಪುಟಿನ್ ವಿರುದ್ಧ ಕಟುವಾಗಿ ವರ್ತಿಸಿದ ಕಾರಣ Ukraine ಯುದ್ಧ ಇನ್ನೂ ಜಾಸ್ತಿಯಾಯಿತು. ಹಾಗಾಗಿ ಶಾಂತಿ ಮತ್ತು ಸಮೃದ್ಧಿ ಮರುಸ್ಥಾಪನೆ ಆಗಬೇಕು ಅಂದರೆ ರಾಜತಾಂತ್ರಿಕ ಮಾರ್ಗಗಳ ಮೂಲಕ ಮಾತುಕತೆ ನಡೆಸೋದು ತುಂಬಾನೇ ಮುಖ್ಯ ಅಂತ ಹೇಳಿದ್ರು. ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟ ಜೆಲೆನ್ಸ್ಕಿ, ಪುಟಿನ್ ಹಿಂದಿನಿಂದಲೂ ಕದನ ವಿರಾಮ ಒಪ್ಪಂದ ಉಲ್ಲಂಘನೆ ಮಾಡ್ತಾ ಬಂದಿದ್ದಾರೆ, ನೀವು ಯಾವ ರೀತಿ ಡಿಪ್ಲೊಮಸಿ ಬಗ್ಗೆ ಮಾತನಾಡ್ತಾ ಇದ್ದೀರಾ ಅಂತ ಕೌಂಟರ್ ಆರ್ಗ್ಯುಮೆಂಟ್ ಮುಂದಿಟ್ರು. ಇದಕ್ಕೆ ಗರಮಾದ ಟ್ರಂಪ್, ನೀವು ಲಕ್ಷಾಂತರ ಜನರ ಜೀವದೊಂದಿಗೆ ಆಟ ಆಡ್ತಾ ಇದ್ದೀರಾ, ನಿಮ್ಮ ಪ್ರತಿಯೊಂದು ನಿರ್ಧಾರ ಮೂರನೇ ಮಹಾಯುದ್ಧದ ರಿಸ್ಕ್ ಅನ್ನ ಹೆಚ್ಚು ಮಾಡ್ತಾ ಇದೆ ಅಂತ ಕಿಡಿಕಾರಿದ್ರು. ಆಗ ಮೀಟಿಂಗ್ ಅನ್ನ ಅಲ್ಲೇ ಎಂಡ್ ಮಾಡಿದ್ರು. ಆಮೇಲೆ ನಡಿಬೇಕಾಗಿದ್ದ ಜಂಟಿ ಸುದ್ದಿಗೋಷ್ಠಿ ಕೂಡ ರದ್ದಾಯಿತು. ತಕ್ಷಣ ಜೆಲೆನ್ಸ್ಕಿಗೆ ವಾಪಸ್ ನಡೀರಿ ಅಂತ ಆದೇಶಿಸಲಾಯಿತು. ಹೀಗಾಗಿ ಅಮೆರಿಕದೊಂದಿಗೆ ಖನಿಜ ಒಪ್ಪಂದ ಮಾಡಿಕೊಂಡು ಅಮೆರಿಕದ ಸಹಾಯದಿಂದ ರಷ್ಯಾ ಆಕ್ರಮಣಕ್ಕೆ ಕಡಿವಾಣ ಹಾಕೋ ಕನಸು ಕಟ್ಕೊಂಡು ಬಂದಿದ್ದ ಜೆಲೆನ್ಸ್ಕಿಗೆ ಟ್ರಂಪ್ ವರ್ತನೆಯಿಂದ ಶಾಕ್ ಆಗಿದೆ. ಈ ಜಗಳ ಕಂಡು ಜಗತ್ತಿಗೂ ಕೂಡ ಶಾಕ್ ಆಗಿದೆ. ಇದರ ಬೆನ್ನಲ್ಲೇ ಯುರೋಪಿಯನ್ ಒಕ್ಕೂಟದ ನಾಯಕರು ಜೆಲೆನ್ಸ್ಕಿಗೆ ಬೆಂಬಲ ಸೂಚಿಸಿದ್ದಾರೆ. ನಾವು ನಿಮ್ಮೊಂದಿಗಿದ್ದೀವಿ, ಹೆದರಬೇಡಿ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಾವು ವಿಶೇಷ ವರದಿಯೊಂದನ್ನು ಪಬ್ಲಿಷ್ ಮಾಡಿ ಡೀಟೇಲ್ ಆಗಿ ಈ ಇಂಪಾರ್ಟೆಂಟ್ ಇವೆಂಟ್ ಇದು ಜಗತ್ತಿನ ಡಿಪ್ಲೊಮಸಿಯ ಹಿಸ್ಟ್ರಿಯಲ್ಲಿ ಇದನ್ನು ಶತಮಾನಗಳ ಕಾಲ ನೆನಪಿಟ್ಕೊಳ್ತಾರೆ ಅಂತ ಒಂದು ಘಟನೆ ಆಗಿ ಹೋಗಿದೆ. ಅದರ ಬಗ್ಗೆ ಪೂರ್ಣವಾಗಿ ಸಂಪೂರ್ಣವಾಗಿ ತಿಳ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ನೀವು ಪ್ರತ್ಯೇಕ ವರದಿ ಸುತ್ತು ಜಗತ್ತಿನೊಂದಿಗೇನೆ ಪಬ್ಲಿಷ್ ಆಗ್ತಾ ಇದೆ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮಗದು ತಲುಪತ್ತೆ. ನೀವು ಅವಾಗ ಚೆಕ್ ಮಾಡ್ತೀರಿ ನಮ್ಮ ಚಾನಲ್. ವೆರಿ ಸೂನ್ ಅದು ಕೂಡ ಬರ್ತಾ ಇದೆ. ಟ್ಯಾರಿಫ್ ಬೆದರಿಕೆ ಬಳಿಕ ಅಮೆರಿಕ ಅಧ್ಯಕ್ಷ Donald Trump ಅಮೆರಿಕದಲ್ಲಿ ಇಂಗ್ಲಿಷ್ ಭಾಷೆ ಹೇರಿಕೆಗೆ ಮುಂದಾಗಿದ್ದಾರೆ. ಇಂಗ್ಲಿಷ್ ಅನ್ನು ಅಮೆರಿಕದ ಅಫಿಷಿಯಲ್ ಲ್ಯಾಂಗ್ವೇಜ್ ಆಗಿ ಘೋಷಿಸೋ ಎಕ್ಸಿಕ್ಯೂಟಿವ್ ಆರ್ಡರ್ಗೆ ಸೈನ್ ಹಾಕ್ತಾ ಇದ್ದಾರೆ. ಈ ಮೂಲಕ ಸುಮಾರು ಇನ್ನೂರೈವತ್ತು ವರ್ಷಗಳ ಕಾಲ ಯಾವುದೇ ಅಫಿಷಿಯಲ್ ಲ್ಯಾಂಗ್ವೇಜ್ ಇಲ್ಲದ ಅಮೆರಿಕದಲ್ಲಿ ಇಂಗ್ಲಿಷ್ ಭಾಷೆ ಅಧಿಕೃತ ಭಾಷೆಯ ಮಾನ್ಯತೆಯನ್ನು ಪಡೆಯುತ್ತೆ. ಎರಡು ಸಾವಿರನೇ ಇಸವಿಯಲ್ಲಿ ಅಂದಿನ ಅಮೆರಿಕ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಈ ಕುರಿತಾದ ಬಿಲ್ಲೊಂದನ್ನು ಪರಿಚಯಿಸಿದರು. ಆದರೆ ಅದನ್ನೀಗ ಟ್ರಂಪ್ ಜಾರಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಟ್ರಂಪ್ ತಮ್ಮ ಎರಡನೇ ಅವಧಿಯಲ್ಲಿ ತಮ್ಮ ಆಡಳಿತದ ವರ್ಕ್ ಫೋರ್ಸ್ ಕಮ್ಮಿ ಮಾಡೋ ಕಡೆಗೆ ಗಮನ ಹರಿಸ್ತಾ ಇದ್ದಾರೆ. ಅನೇಕ ಸರ್ಕಾರಿ ಉದ್ಯೋಗಿಗಳನ್ನು ಈಗ ಆಲ್ರೆಡಿ ಫೈರ್ ಮಾಡಿ ಆಗಿದೆ. ಹೀಗಾಗಿ ಇದನ್ನೇ ಈಗ ರಷ್ಯಾ ಮತ್ತು ಚೀನಾ ಸೇರಿ ಕೆಲ ರಾಷ್ಟ್ರಗಳು ಅಡ್ವಾಂಟೇಜ್ ತಗೊಳ್ಳೋಕೆ ಮುಂದಾಗಿವೆ.
ಇದುವರೆಗೆ ಕೆಲಸದಿಂದ ವಜಾಗೊಂಡಿರೋರಿಗೆ ಹಾಗೂ ಮುಂದೊಂದಿನ ತಮ್ಮನ್ನು ಕೆಲಸದಿಂದ ತೆಗೆದು ಹಾಕಬಹುದನ್ನೋ ಲೆಕ್ಕಾಚಾರ ಇರೋರಿಗೆ ಗಾಳ ಹಾಕೋಕೆ ಪ್ರಯತ್ನ ಪಡ್ತಾ ಇವೆ. ಇವರನ್ನೆಲ್ಲ ರಿಕ್ರೂಟ್ ಮಾಡ್ಕೊಳ್ಳೋಕೆ ರಷ್ಯಾ ಮತ್ತು ಚೀನಾದ ಗುಪ್ತಚರ ಸಂಸ್ಥೆಗಳು ಮುಂದಾಗಿವೆ ಅಂತ ಅಮೆರಿಕದ ಗುಪ್ತಚರ ಮಾಹಿತಿ ಈಗ ಬಹಿರಂಗಪಡಿಸ್ತಾ ಇದೆ. ಈ ಮೂಲಕ ಅಮೆರಿಕದ ಪ್ರಮುಖ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸರ್ಕಾರಿ ಇಲಾಖೆಗಳ ಬಗೆಗಿನ ಗುಪ್ತ ಮಾಹಿತಿ ಪಡೆಯೋಕೆ ಈ ಎರಡು ಅಮೆರಿಕನ್ ವೈರಿಗಳು ಈ ರೀತಿ ಫೈರ್ ಆದವರನ್ನ ಕ್ಯಾಚ್ ಹಾಕೊಳ್ಳೋಕೆ ನೋಡ್ತಾ ಇದ್ದಾರೆ ಅಂತ ವರದಿಯಾಗ್ತಾ ಇದೆ. ಎಲ್ಲೊಂದು ಕಡೆ ಟ್ರಂಪ್ರ ಮತ್ತೊಂದು ಆದೇಶದಿಂದ ಇಡೀ ದಕ್ಷಿಣ ಆಫ್ರಿಕಾವೇ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಜಗತ್ತಿನಾದ್ಯಂತ ಹೆಚ್ ಐ ವಿ ಏಡ್ಸ್ ಪ್ರಾಜೆಕ್ಟ್ಗಳಿಗೆ ಅಮೆರಿಕ ಕೊಡ್ತಾ ಇದ್ದ ದುಡ್ಡನ್ನು ಟ್ರಂಪ್ ಬಂದ್ ಮಾಡಿದ್ದಾರೆ. ನಮ್ಮದು ನಾವು ನೋಡ್ಕೊಳ್ಳೋಣ, ಜಗತ್ತು ಅವ್ರವ್ರದ್ದು ಅವ್ರವ್ರು ನೋಡ್ಕೊಳ್ಳಿ ಅಂತ. ಇದರಿಂದ ಆಫ್ರಿಕನ್ ರಾಷ್ಟ್ರಗಳು ಸೇರಿ ಕನಿಷ್ಠ ಐವತ್ತೈದು ರಾಷ್ಟ್ರಗಳಿಗೆ, ಬಡ ರಾಷ್ಟ್ರಗಳಿಗೆ ಫಂಡಿಂಗ್ ಸ್ಟಾಪ್ ಆಗಿದೆ. ಹೀಗಾಗಿ ದಕ್ಷಿಣ ಆಫ್ರಿಕಾದಲ್ಲಿ ಮುಂದಿನ ಹತ್ತು ವರ್ಷಗಳಲ್ಲಿ ಐದು ಲಕ್ಷ ಸಾವುಗಳು ಉಂಟಾಗೋ ಸಾಧ್ಯತೆ ಇದೆ ಅಂತ ದಕ್ಷಿಣ ಆಫ್ರಿಕಾದ Desmond Tutu H I V centre ಏನಿದೆ ಅದರ ಅಧಿಕಾರಿಯೊಬ್ಬರು ಆತಂಕ ವ್ಯಕ್ತಪಡಿಸಿದ್ದಾರೆ. Tesla ದಿಗ್ಗಜ Elon Musk ಮಕ್ಕಳನ್ನ ಮಾಡೋ ವಿಚಾರದಲ್ಲಿ ಮತ್ತೊಂದು ಸಾಧನೆ ಮಾಡಿದ್ದಾರೆ. ಇದೀಗ ಮಸ್ಕ್ ಶಿವೋನ್ ಜಿಲೀಸ್ ಅನ್ನೋರ ನಾಲ್ಕನೇ ಮಗುವಿಗೂ ತಂದೆಯಾಗಿದ್ದಾರೆ. ಈ ಮೂಲಕ ಮಸ್ಕ್ ಸಂತಾನ ಕ್ರಾಂತಿ ಮುಂದುವರೆದಿದ್ದು ಹದಿನಾಲ್ಕಕ್ಕೆ ಏರಿಕೆಯಾಗಿದೆ ಮಸ್ಕ್ ಮಕ್ಕಳ ಸಂಖ್ಯೆ. ಈ ವಿಚಾರವನ್ನ ಖುದ್ದು ಜಿಲೀಸ್ ಅವರೇ ಎಕ್ಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ನಾನು ಈಗ ಆಲ್ರೆಡಿ ಮಸ್ಕ್ರ ಮೂರು ಮಕ್ಕಳಿಗೆ ಜನ್ಮ ಕೊಟ್ಟಿದ್ದೀನಿ, ಈಗ ನಾಲ್ಕನೇ ಗಂಡು ಮಗುವನ್ನ ಹೆತ್ತಿದ್ದೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಮಸ್ಕ್ ಹಾರ್ಟ್ ಎಮೋಜಿಯಲ್ಲಿ ರಿಪ್ಲೈ ಮಾಡಿದ್ದಾರೆ. ಓ, ಈ ಪ್ರಾಜೆಕ್ಟ್ ಆಯ್ತಾ, ಓಕೆ ಓಕೆ, ಮಾಹಿತಿ ಕೊಟ್ಟಿದ್ದಕ್ಕೆ thanks ಅನ್ನೋ ರೀತಿಯಲ್ಲಿ ಹಾರ್ಟ್ ಎಮೋಜಿ ಹಾಕಿ ರಿಪ್ಲೈ ಮಾಡಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ಮಸ್ಕ್ರ ಹದಿಮೂರನೇ ಮಗುವಿಗೆ ಲೇಖಕಿ ಆಶ್ಲೆ ಸೇಂಟ್ ಕ್ಲೇರ್ ಜನ್ಮ ಕೊಟ್ಟಿದ್ರು. ಮಸ್ಕ್ ಇತ್ತೀಚೆಗೆ ಪಿ ಎಂ ನರೇಂದ್ರ ಮೋದಿ ಅವರನ್ನ ಮೀಟ್ ಆಗೋಕೆ ಹೋದಾಗಲೂ ಕೂಡ, ನೋಡಿ ನನ್ನ ಗರ್ಲ್ ಫ್ರೆಂಡ್, ಈ ಗರ್ಲ್ ಫ್ರೆಂಡ್ ಮೂಲಕ ಹುಟ್ಟಿರೋ ಈ ಮೂರು ಮಕ್ಕಳು ನೋಡಿ ಅಂತ ಕರ್ಕೊಂಡೋಗಿ ತೋರಿಸಿದ್ರು. ಮೋದಿ ಕೂಡ ಬಹಳ ಅಚ್ಚರಿಯಿಂದ ಆ ಮಕ್ಕಳೊಟ್ಟಿಗೆ ಆಟ ಆಡ್ತಾ ಇದ್ರು, ಮಸ್ಕ್ರನ್ನ ಕೂಡ ನೋಡ್ತಾ ಇದ್ರು, ಮಸ್ಕ್ ಗರ್ಲ್ ಫ್ರೆಂಡನ್ನು ಕೂಡ ನೋಡ್ತಾ ಇದ್ರು. ಆ ದೃಶ್ಯಗಳನ್ನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಿ ಇಲ್ಲಿ. ಆ ಸಂದರ್ಭದಲ್ಲಿ ಮೋದಿ ಅವರಿಗೆ ಹೇಳಿರ್ಬೋದಾ ಮಸ್ಕ್, ನಂದೊಟ್ಟು ಹದಿಮೂರು ಮಕ್ಕಳು, ಇವರು ಈ ಗರ್ಲ್ ಫ್ರೆಂಡಿಂದ ಹುಟ್ಟಿರೋ ಮೂರು ಮಕ್ಕಳು, ಇನ್ನೂ ಬೇರೆ ಬೇರೆ ಮಹಿಳೆಯರಿಗೆ ಜವಾಬ್ದಾರಿ ಕೊಟ್ಟು ನಾನು ಅಲ್ಲೂ ಸಂತಾನ ಕ್ರಾಂತಿ ಮಾಡ್ತಾ ಇದ್ದೀನಿ, ಒಟ್ಟು ಹದಿಮೂರು ಆಗಿದೆ, ನೀವೇನೊಂದು ಎರಡು ವಾರ ಇದ್ದರೆ ಇನ್ನೊಂದು ಹದಿನಾಲ್ಕನೇ ಮಗುನೂ ಕೂಡ ನೋಡಿ ಹೋಗ್ಬೋದು, ಡೆಲಿವರಿ ಡೇಟ್ ಹತ್ರ ಬಂದಿದೆ ಅಂತ ಹೇಳಿರ್ಬೋದಾ? ಗೊತ್ತಿಲ್ಲ. ಭಾರತದಲ್ಲಿ Tesla ದ ಮೊದಲ ಶೋರೂಮ್ ತೆರೆಯೋಕೆ ಜಾಗ ಫಿಕ್ಸ್ ಮಾಡಲಾಗಿದೆ. Mumbai ನ ಬಾಂಡ್ರಾ ಕುರ್ಲಾ ಕಾಂಪ್ಲೆಕ್ಸ್ನಲ್ಲಿ ಶೋರೂಮ್ ಓಪನ್ ಮಾಡೋಕೆ ಒಪ್ಪಂದ ಮಾಡಿಕೊಳ್ಳಲಾಗಿದೆ ಅಂತ ವರದಿಯಾಗಿದೆ. ಅಲ್ಲಿನ ಕಮರ್ಷಿಯಲ್ ಬಿಲ್ಡಿಂಗ್ ಒಂದರ ಗ್ರೌಂಡ್ ಫ್ಲೋರ್ನಲ್ಲಿ ಸುಮಾರು ನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಜಾಗದಲ್ಲಿ Tesla ಶೋರೂಮ್ ತೆರೆದುಕೊಳ್ತಾ ಇದೆ. ಲೀಸ್ಗೆ ಪಡ್ಕೊಂಡು Tesla ಪ್ರತಿ ತಿಂಗಳು ಮೂವತ್ತೈದು ಲಕ್ಷ ರೂಪಾಯಿ ಬಾಡಿಗೆ ಕಟ್ಟಿ ಶೋರೂಮ್ ಓಪನ್ ಮಾಡ್ತಾ ಇದೆ. ಅಂದಹಾಗೆ ಇತ್ತೀಚೆಗಷ್ಟೇ ಪಿ ಎಂ ನರೇಂದ್ರ ಮೋದಿ ಅಮೆರಿಕಕ್ಕೆ ಭೇಟಿ ನೀಡಿ ಅಧ್ಯಕ್ಷ Donald Trump ಜೊತೆಗೆ Tesla ಸಿಇಒ Elon Musk ಜೊತೆಗೆ ಮಾತುಕತೆ ನಡೆಸಿದರು. ಇದಾದ ನಂತರ Tesla ಭಾರತದಲ್ಲಿ ಹದಿಮೂರು ಹುದ್ದೆಗಳಿಗೆ ಹೈರಿಂಗ್ ಶುರು ಮಾಡಿತ್ತು.
ಇದೀಗ ಶೋರೂಮ್ ತೆರೆಯೋಕೆ ಜಾಗ ಫಿಕ್ಸ್ ಮಾಡಿದೆ ಅನ್ನೋ ಮಾಹಿತಿ ಸಿಕ್ಕಿದೆ. ದಕ್ಷಿಣ ಕೊರಿಯಾದಲ್ಲಿ ಬರೋಬ್ಬರಿ ಸಾವಿರದ ಮುನ್ನೂರು ವರ್ಷ ಹಳೆಯದಾದ ಫ್ಲಶ್ ಟಾಯ್ಲೆಟ್ ಸಿಸ್ಟಮ್ ಪತ್ತೆಯಾಗಿದೆ. ಅಲ್ಲಿನ ಗೋಂಜೂ ನಗರದಲ್ಲಿರೋ ಪ್ರಾಚೀನ ಡೋಂಗುಯಾ ಅನ್ನೋ ಅರಮನೆಯಲ್ಲಿ ಪತ್ತೆಯಾಗಿದೆ. ಇದರಿಂದ ದಕ್ಷಿಣ ಕೊರಿಯಾದ ಶಿಲಾ ಸಾಮ್ರಾಜ್ಯದ ಕಾಲದಲ್ಲೇ ರಾಜರುಗಳು ಇಂಥ ಒಂದು ಟಾಯ್ಲೆಟನ್ನು ಯೂಸ್ ಮಾಡ್ತಾ ಇದ್ರು, ಸ್ಯಾನಿಟರಿ ಫೆಸಿಲಿಟಿ ಇತ್ತು ಅಂತ ಗೊತ್ತಾಗಿದೆ. ಅಂದಹಾಗೆ ಅಂದಿನ ಕಾಲದಲ್ಲಿ ಇಂತಹ ಹೈ ಕ್ಲಾಸ್ ಟಾಯ್ಲೆಟನ್ನು ಶಿಲಾ ಸಾಮ್ರಾಜ್ಯದ ರಾಜರಾಣಿಯರು, ಪ್ರಿನ್ಸಸ್ ಪ್ರಿನ್ಸೆಸಸ್ ಎಲ್ಲ ಯೂಸ್ ಮಾಡ್ತಾ ಇದ್ರು ಅನ್ನೋದು ಈಗ ರಿಪೋರ್ಟ್. ಈ ಟಾಯ್ಲೆಟ್ ಹೇಗೆ ಡಿಸೈನ್ ಆಗಿದೆ ಅಂದರೆ, ಇದರಲ್ಲಿ ತ್ಯಾಜ್ಯ ನೇರವಾಗಿ ಹತ್ತಿರದ ನದಿಗೆ ಕನೆಕ್ಟ್ ಮಾಡೋ ರೀತಿ ಮಾಡಿದ್ರಂತೆ. ಪೈಪ್ ಮೂಲಕ ತ್ಯಾಜ್ಯವನ್ನು ಹರಿಸ್ತಾ ಇದ್ರಂತೆ ನದಿಗೆ. ಕೇವಲ ಈ ಅರಮನೆಯಲ್ಲಿರೋ ಫ್ಲಶ್ ಟಾಯ್ಲೆಟ್ನಲ್ಲಿ ಮಾತ್ರ ಈ ಫೆಸಿಲಿಟಿ ಇದೆ. ಅಕ್ಕಪಕ್ಕದ ಹಳೆ ಕಟ್ಟಡಗಳಲ್ಲಿ ಇಂಥದ್ದೇ ಫ್ಲಶ್ ಟಾಯ್ಲೆಟ್ ಇದ್ರೂ ಕೂಡ ಸೀದಾ ದೂರದ ನದಿಗೆ ಹೋಗಿ ಕನೆಕ್ಟ್ ಆಗೋ ರೀತಿ ಫೆಸಿಲಿಟಿ ಮಾಡ್ಕೊಂಡಿರಲಿಲ್ಲ. ಹೀಗಾಗಿ ದಕ್ಷಿಣ ಕೊರಿಯಾದಲ್ಲಿ ಇಷ್ಟು ಹಳೆಯದಾದ ಟಾಯ್ಲೆಟ್, ಅದು ಕೂಡ ಫ್ಲಶ್ ಟಾಯ್ಲೆಟ್ ಸಿಸ್ಟಮ್ ಸಾವಿರದ ಮುನ್ನೂರು ವರ್ಷ ಹಳೆ ಪತ್ತೆಯಾಗಿರೋ ಇದೇ ಮೊದಲು ಅಂತ ಹೇಳಿ ಜಾಗತಿಕವಾಗಿ ಸುದ್ದಿಯಾಗಿದೆ. ಈಗ ನೋಡಿ, ರಾಜರಾಣಿಯರು ಇದನ್ನೆಲ್ಲ ಬಳಸ್ತಾ ಇದ್ರು ಅಂತ. ಭಾರತದ ಸ್ವದೇಶಿ ನಿರ್ಮಿತ ರಕ್ಷಣಾ ಪ್ರಾಡಕ್ಟ್ಸ್ಗೆ ನಿಧಾನಕ್ಕೆ ಒಂಚೂರು ಬೇಡಿಕೆ ಬರೋಕೆ ಶುರುವಾಗಿದೆ. ಈಗ Philippines ಭಾರತದ ಬ್ರಹ್ಮೋಸ್ ಖರೀದಿ ಮಾಡಿದ ನಂತರ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೆ ಇಂಟ್ರೆಸ್ಟ್ ತೋರಿಸ್ತಾ ಇದೆ. ಈ ಸಂಬಂಧ ಇದೇ ವರ್ಷದ ಏಪ್ರಿಲ್ನಲ್ಲಿ Philippines ಭಾರತದೊಂದಿಗೆ ಸುಮಾರು ಇನ್ನೂರು ಮಿಲಿಯನ್ ಡಾಲರ್ನ ಅಗ್ರಿಮೆಂಟ್ ಮಾಡ್ಕೋಬಹುದು ಅಂತ ಹೇಳಲಾಗ್ತಿದೆ. Philippines ಜನವರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬ್ರಹ್ಮೋಸ್ ಮಿಸೈಲ್ ಖರೀದಿಗೆ ಸುಮಾರು ಮುನ್ನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ಅಗ್ರಿಮೆಂಟ್ ಮಾಡಿಕೊಂಡಿತ್ತು. ಅಲ್ಲದೆ ಭಾರತದ ಬ್ರಹ್ಮೋಸ್ ಅನ್ನು ಖರೀದಿ ಮಾಡಿದ ಮೊದಲ ದೇಶ ಕೂಡ Philippines, ವಿದೇಶ ಕೂಡ. ಅದರ ಬೆನ್ನಲ್ಲೀಗ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಮೇಲೂ ಕೂಡ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ. ಈ Akash medium range surface to air missile system ಇದು ಸ್ಯಾಮ್, ಇದನ್ನ D R D O develop ಮಾಡಿದೆ. ಇಪ್ಪತ್ತೈದು ಕಿಲೋಮೀಟರ್ ರೇಂಜ್ ಹೊಂದಿದೆ. ಏರ್ಕ್ರಾಫ್ಟ್, ಕ್ರೂಸ್ ಮಿಸೈಲ್ಸ್, ಡ್ರೋನ್ಗಳನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡಬಲ್ಲ ತಾಕತ್ತನ್ನು ಹೊಂದಿದೆ. ಕಳೆದ ವರ್ಷ ಆಗಸ್ಟ್ನಲ್ಲಿ ಹಸೀನಾರನ್ನ ಬಾಂಗ್ಲಾ ಪ್ರಧಾನಿ ಸ್ಥಾನದಿಂದ ಓಡಿಸಿ ದೇಶ ಬಿಟ್ಟು ಓಡೋಗಂಗೆ ಮಾಡಿದ್ದಂಥ ವಿದ್ಯಾರ್ಥಿ ಸಂಘಟನೆ ಈಗ ಹೊಸ ರಾಜಕೀಯ ಪಕ್ಷವನ್ನು ಲಾಂಚ್ ಮಾಡಿದೆ. ಇದಕ್ಕೆ ನ್ಯಾಷನಲ್ ಸಿಟಿಸನ್ ಪಾರ್ಟಿ ಅನ್ನೋ ಹೆಸರನ್ನ ಇಟ್ಟಿದ್ದಾರೆ. ಅಲ್ಲದೆ ಬಾಂಗ್ಲಾದಲ್ಲಿ ಇನ್ಮುಂದೆ ಭಾರತ ಮತ್ತು ಪಾಕಿಸ್ತಾನ ಪರವಾದ ಪಾಲಿಟಿಕ್ಸ್ಗೆ ಯಾವುದೇ ಜಾಗ ಕೊಡೋದಿಲ್ಲ ಅಂತ ಪ್ರತಿಜ್ಞೆ ಕೂಡ ಮಾಡಿದೆ ಈ ಪಾರ್ಟಿ. ಇನ್ನು ಇಸ್ರೇಲ್ ಹಮಾಸ್ ನಡುವಿನ ಕದನ ವಿರಾಮ ಸಂಬಂಧ ಈಜಿಪ್ಟ್ನಲ್ಲಿ ಮಾತುಕತೆ ನಡೆದಿದೆ. ಈ ವೇಳೆ ಇಸ್ರೇಲ್ ಮೊದಲ ಹಂತದ ಕದನ ವಿರಾಮವನ್ನು ಇನ್ನು ನಲವತ್ತೆರಡು ದಿನಗಳ ಕಾಲ ವಿಸ್ತರಣೆ ಮಾಡಿ ಅಂತ ಕೇಳಿಕೊಂಡಿದೆ. ಆದರೆ ಹಮಾಸ್ ಇಲ್ಲ, ಎರಡನೇ ಹಂತದ ಕದನ ವಿರಾಮ ಮಾಡಿಕೊಳ್ಳೋ ಬಗ್ಗೆ ಮಾತನಾಡಿದೆ ಅಂತ ಈಜಿಪ್ಟ್ನ ಭದ್ರತಾ ಮೂಲಗಳು ಮಾಹಿತಿ ನೀಡಿವೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.